ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಪ್ರವೇಶದ್ವಾರದಲ್ಲಿ ಏನನ್ನು ಕಟ್ಟಬೇಕು, ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀವಿ, ತಪ್ಪದೆ ವೀಕ್ಷಿಸಿ. ಪ್ರವೇಶದ್ವಾರದಲ್ಲಿ ಇದನ್ನು ಕಟ್ಟಿ, ಆಗ ಎಲ್ಲ ಕೆಟ್ಟ ವಿಷಯಗಳು ದೂರವಾಗುತ್ತವೆ ಮತ್ತು ಮನೆಯಲ್ಲಿ ಒಳ್ಳೆಯದು ಸಂಭವಿಸುತ್ತದೆ. ನಮ್ಮ ಮನೆಯಲ್ಲಿ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ವಿಶಿಷ್ಟ ಲಕ್ಷಣಗಳಿವೆ. ಅವು ಆಧ್ಯಾತ್ಮಿಕತೆಗೂ ಸಂಬಂಧಿಸಿದೆ. ನಮ್ಮ ಅಡಿಗೆ ಮನೆಯಲ್ಲಿರುವ ಅನೇಕ ವಸ್ತುಗಳಿಗೆ ದೈವಿಕ ಶಕ್ತಿ ಇದೆ. ಮೊದಲನೆಯದು ಮೆಣಸು. ನಮಗೆ ಬರುವ ಅದೃಷ್ಟವನ್ನು ಉಳಿಸಿಕೊಳ್ಳಲು ಮೆಣಸು ಸಹಾಯ ಮಾಡುತ್ತದೆ. ಬಯಸಿದ ಕೆಲಸಕ್ಕೆ ತರುವುದು ಅದ್ಭುತವಾದ ವಿಷಯ. ರೋಗಗಳನ್ನು ತೊಡೆದುಹಾಕಲು ಮತ್ತು ಸಾಲಗಳನ್ನು ತೀರಿಸಲು ಜನರು ಮೆಣಸಿನ ದೀಪವನ್ನು ಬೆಳಗಿಸಿ ಕಾಲಭೈರವನನ್ನು ಪೂಜಿಸುತ್ತಾರೆ. ಈ ರೀತಿಯ ಸ್ವಲ್ಪ ಕರಿಮೆಣಸನ್ನು ತೆಗೆದುಕೊಳ್ಳಿ. ಮುಂದೆ ಅರಿಶಿನವು ಶುಭ ಶುಭವನ್ನು ನೀಡುತ್ತದೆ. ಇದು ಶುಭ ಮತ್ತು ಶುಭ ಯೋಗಗಳನ್ನು ತರಬಹುದು. ಇದು ಯಾವುದೇ ಅಡೆತಡೆ ಇಲ್ಲದೆ ಶುಭ ಕೆಲಸಗಳು ನಡೆಯುವಂತೆ ಮಾಡುತ್ತದೆ. ಮನೆಯನ್ನು ಸಂತೋಷದಿಂದ ತುಂಬಲು ಸ್ವಲ್ಪ ಅರಿಶಿನವನ್ನು ತೆಗೆದುಕೊಳ್ಳಿ. ನಂತರ ಒಂದೆರಡು ಲವಂಗವನ್ನು ತೆಗೆದುಕೊಳ್ಳಿ. ಲವಂಗವು ನಕಾರಾತ್ಮಕ ಆಲೋಚನೆಗಳನ್ನು ಓಡಿಸುತ್ತದೆ. ಇದು ಒಳ್ಳೆಯ ಆಲೋಚನೆಗಳನ್ನು ಹೆಚ್ಚಿಸುತ್ತದೆ. ಹಾಗಾದರೆ ಇವುಗಳ ಜೊತೆಗೆ ಹಣವನ್ನು ಆಕರ್ಷಿಸಬಲ್ಲ ಅದ್ಭುತ ಅದೃಷ್ಟದ ವಸ್ತು ಏಲಕ್ಕಿ. ಈ ಏಲಕ್ಕಿಗಳಲ್ಲಿ ಒಂದು ಅಥವಾ ಎರಡು ತೆಗೆದುಕೊಳ್ಳಿ. ಏಲಕ್ಕಿ ಹಣದ ಹರಿವನ್ನು ಹೆಚ್ಚಿಸುತ್ತದೆ ಮತ್ತು ವ್ಯರ್ಥವಾಗುವುದನ್ನು ತಡೆಯುತ್ತದೆ. ಅದೇ ರೀತಿ ತೊಗಟೆ ಯಾವುದೇ ಅಡೆತಡೆಗಳನ್ನು ಉಂಟು ಮಾಡದೆ ಹಣದ ಹರಿವನ್ನು ರಕ್ಷಿಸುತ್ತದೆ. ಸ್ವಲ್ಪ ಪ್ರಮಾಣದ ದಾಲ್ಚಿನ್ನಿ ತೊಗಟೆಯನ್ನು ತೆಗೆದುಕೊಳ್ಳಿ. ಇದು ನಿಮಗೆ ಸಮೃದ್ಧ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ನಂತರ ದೈವಿಕ ಗುಣಗಳನ್ನು ಹೊಂದಿರುವ ಗೋರಂಟಿ ಬೀಜಗಳನ್ನು ತೆಗೆದುಕೊಳ್ಳಿ. ಮಹಾಲಕ್ಷ್ಮಿಯ ಸಾರದಿಂದ ತುಂಬಿರುವ ಈ ಗೋರಂಟಿ ಬೀಜಗಳು ರೋಗರಹಿತ ಜೀವನವನ್ನು ನೀಡುವ ಪವಾಡದ ಶಕ್ತಿಯನ್ನು ಹೊಂದಿದೆ. ರೋಗಗಳಿಲ್ಲದ ದೀರ್ಘಕಾಲ ಆರೋಗ್ಯವಾಗಿರಲು ಸ್ವಲ್ಪ ಪ್ರಮಾಣದ ಗೋರಂಟಿ ಬೀಜಗಳನ್ನು ತೆಗೆದುಕೊಳ್ಳಿ.
ಮೆಣಸು, ಅರಿಶಿನ, ಲವಂಗ, ಏಲಕ್ಕಿ ಮತ್ತು ಗೋರಂಟಿ ಬೀಜಗಳು ಕುಟುಂಬಕ್ಕೆ ಸಕಾರಾತ್ಮಕ ಫಲಿತಾಂಶಗಳನ್ನು ತರುವ ಆಧ್ಯಾತ್ಮಿಕ ಗುಣಗಳನ್ನು ಹೊಂದಿವೆ. ಇವುಗಳಲ್ಲಿ ಸ್ವಲ್ಪ ತೆಗೆದುಕೊಂಡು ಕೆಂಪು ಬಟ್ಟೆಯಲ್ಲಿ ಸುತ್ತಿ, ಅವುಗಳನ್ನು ಕೆಂಪು ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿ, ಒಳಗಿನ ವಸ್ತುಗಳು ಹೊರಗೆ ಬರದಂತೆ ಕೆಂಪು ದಾರದಿಂದ ಬಿಗಿಯಾಗಿ ಕಟ್ಟಿಕೊಳ್ಳಿ. ಶುಭ ದಿನದಂದು, ಶುಭ ಶುಕ್ರವಾರ ಸಮಯದಲ್ಲಿ ಇದನ್ನು ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಇರಿಸಿ ಮತ್ತು ನಿಮ್ಮ ನೆಚ್ಚಿನ ದೇವರು ಮತ್ತು ಕುಟುಂಬ ದೇವತೆಗೆ ಪ್ರಾಮಾಣಿಕವಾಗಿ ಪ್ರಾರ್ಥಿಸಿ. ನಂತರ ಅದಕ್ಕೆ ಶ್ರೀಗಂಧ, ಕುಂಕುಮ ಮತ್ತು ಹೂವುಗಳನ್ನು ಹಚ್ಚಿ ಮತ್ತು ನಿಮ್ಮ ಮನೆಯ ಬಾಗಿಲಿನ ಮಧ್ಯದಲ್ಲಿ ಮೊಳೆ ಅಥವಾ ಯಾವುದನ್ನಾದರೂ ಕಟ್ಟಿಕೊಳ್ಳಿ. ಇದರಿಂದ ಅದು ಯಾರ ತಲೆಗೂ ತಾಗುವುದಿಲ್ಲ. ಅದರಲ್ಲಿರುವ ವಸ್ತುಗಳನ್ನು 48 ದಿನಗಳಿಗೊಮ್ಮೆ ಬದಲಾಯಿಸಬೇಕು. ಅದರ ಶಕ್ತಿ ಅಷ್ಟು ದಿನಗಳವರೆಗೆ ಮಾತ್ರ ಇರುತ್ತದೆ. ಅದನ್ನು ಕಟ್ಟುತ್ತಲೇ ಇರಿ. ಆಗ ಕೆಟ್ಟ ವಿಷಯಗಳು ದೂರವಾಗುತ್ತವೆ ಮತ್ತು ಒಳ್ಳೆಯದು ಸಂಭವಿಸುತ್ತದೆ. ಸ್ನೇಹಿತರೆ, ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.